Hi, hello friends, welcome to Ambika Harish kitchen channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ದೀಪಾವಳಿ ಹಬ್ಬದ ಹಿಂದಿನ ದಿನ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ತಾಯಿ ಮನೆಗೆ ಹೋಗ್ತಾ ಇದ್ದೀವಿ. ಅಣ್ಣ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ ಮತ್ತು ಗಾಡಿಗಳಿಗೆಲ್ಲ ಪೂಜೆ ಮಾಡ್ತಾರೆ. ಹಂಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ದಸರಾ ಹಬ್ಬದ ದಿನ ಗಾಡಿಗಳಿಗೆ ಪೂಜೆ ಮಾಡಿರಲಿಲ್ಲ. ದೀಪಾವಳಿ ಹಬ್ಬದ ದಿನ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡೇ ಇರಲಿಲ್ಲ. ಇದೇ ಫಸ್ಟ್ ವರ್ಷ ದೀಪಾವಳಿ ಹಬ್ಬದ ದಿನ ಗಾಡಿಗಳಿಗೆ ಪೂಜೆ ಮಾಡ್ತಾ ಇರೋದು. ಹಂಗಾಗಿ ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಣ್ಣ ಬಂದಿದ್ದರು, ಈಗ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಣ್ಣ ಇವರು, ನಮ್ಮ ಚಿಕ್ಕಣ್ಣನೇ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ ನಮ್ಮನ್ನು. ನಾವು ಹೋಗ್ತಾ ಇದ್ದೀವಿ ನೋಡಿ, ಮನೆ ಬಂತು. ನೈಟೇ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀವಿ ಪಲಾವ್ಗೆ. ಮತ್ತು ಗೋಡಂಬಿ, ದ್ರಾಕ್ಷಿ ಎಲ್ಲ ಕೂಡ ನೆನೆಸಿಟ್ಕೊತಾ ಇದ್ದಾರೆ ಪಾಯಸಕ್ಕೆ. ಇದು ಬೆಳಗ್ಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನೈಟ್ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಮತ್ತು
ಆಂಟಿ ಸ್ವಲ್ಪ ಮಕ ಆಂಟಿ. ಆಂಟಿ ಸ್ವಲ್ಪ ಮಕ ತೋರ್ಸು ಆಂಟಿ. ನೋಡ ಅಯ್ಯ ನೋಡು ಪೈಲ್ವಾನ್. ಆಂಟಿ ನಿನ್ ಮಕ ತೋರ್ಸು ಆಂಟಿ ಸ್ವಲ್ಪ.
ಇದು ದೀಪಾವಳಿ ಹಬ್ಬದ್ದು ವ್ಲಾಗ್. ಇದು ಬೆಳಗ್ಗೆ ಎಲ್ಲ ಮನೆ ಮುಂದೆಲ್ಲ ತೊಳೆದು ರಂಗೋಲಿ ಬಿಡ್ತಾ ಇದ್ದಾರೆ. ಮತ್ತು ವಿಳೆದೆಲೆ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಳೆದಿದೆ. ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಇದು ಎಲೆಗಳು ಬೀಳುತ್ತೆ. ಮತ್ತು ಅಣ್ಣ ಬೆಳಗ್ಗೆ 4 ಗಂಟೆಗೆ ಎದ್ದು ಚಿಕ್ಕಪೇಟೆಗೆ ಹೋಗಿದ್ರು ಹೂವು ಎಲ್ಲ ತರೋದಕ್ಕೆ. ಗಾಡಿಗಳಿಗೆ ಪೂಜೆ ಇದೆಯಲ್ಲ, ಹಂಗಾಗಿ ಹೂವು ತರೋದಕ್ಕೆಲ್ಲ ಅಂತ ಬೆಳಗ್ಗೆನೇ ಹೋಗಿ ಹೂವು ಎಲ್ಲ ತಗೊಬಂದಿದ್ದಾರೆ. ಮತ್ತು ಇಲ್ಲಿ ವಿಳ್ಯದೆಲೆ ಕಟ್ ಮಾಡ್ತಾ ಇದ್ದಾನೆ ನಮ್ಮ ಅಪ್ಪು.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವತ್ತು ದೀಪಾವಳಿ ಹಬ್ಬದ ದಿನ ಗಾಡಿಗಳು ಪೂಜೆ ಮಾಡ್ತಾಯಿದ್ದೀವಿ. ಇದು ಸ್ವೀಟು ಮತ್ತು ಕಡಲೆಪುರಿ ಲೇಬರ್ಸ್ ಬರ್ತಾರೆ ಅಂತ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಇದೆಲ್ಲ ಹಣ್ಣು. ಇದು ಪುರೋಹಿತರು ಬರ್ತಾರೆ ಅಂತ ವೇಟ್ ಮಾಡ್ತಾಯಿದ್ದೀವಿ. ದೇವ್ರ ಮನೆ ರೆಡಿ ಆಗಿದೆ.
ಪಲಾವ್ ಆಗಿದೆ.
ಎಲ್ಲ ರೆಡಿ ಆಗ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಹೆಂಗೆ ರೆಡಿ ಆಗ್ತಿದ್ದಾರೆ ಎಲ್ಲ. ನಾನು ರೆಡಿ ಆಗಿದ್ದೀನಿ ಫ್ರೆಂಡ್ಸ್.
ಚೆನ್ನಾಗಿಲ್ಲ ಬಂತು ಅಂತು ಮಾಮ. See this girl, see this girl, number one makeup girl. Mummy beautician ಕಲ್ತ್ಬಿಟ್ಟಿದ್ದಾರೆ ಅಂತ ಯಾವಾಗಲೂ ಹೇರ್ ಸ್ಟೈಲ್
ದೀಪ ಬೇಕಾ? ದೀಪ ಆ ಕಡೆ ರೂಮಲ್ಲಿ ಐತೆ. ಅಲ್ಲಿ ಇಲ್ವಾ? ಅದ್ರ ಮೇಲೆ ಏನ್ ಬೇಕು? ದೀಪ.
ಮೇಲೆ ಜಾಸ್ತಿ ಬಿಡು, ಫ್ಯಾನ್ ಐತೆ.
ಏ, ದೀಪದೆಣ್ಣೆ ಇಲ್ಲೇ ಇದೆ. ಇಲ್ಲ ಇಲ್ಲ, ಇಲ್ಲೇ ಇದೆ.
ಇಲ್ಲಿಂದನೇ ಹಾಕೊಂಡು ಹೋಯ್ತು ನೀವು ಅಲ್ಲಿ.
ಕಡಲೆಪುರಿ. ಬರೀ ಕಡಲೆಪುರಿ ಬೇಕಂತೆ.
ಏನು ಸಾನು ಸಮಾಚಾರ? ಬಿಡು, ಏನು ಸಮಾಚಾರ? ಹ್ಞೂ, ಬಾ, ನಾವು ಗಾಡಿಗಳನ್ನೆಲ್ಲ ತೋರ್ಸೋಣ ನಡಿ. ಅವರಿಬ್ರು ಜೀನ್ಸ್ ಹಾಕೋರಲ್ಲ ಅದಕ್ಕೆ.
ಚಿರು ಬ್ಲ್ಯಾಕ್ ಕಲರ್, ಅದು ಇದು ಕೊಟ್ಟಿದ್ರು.
ಪಾಪ ಬಂದಿಲ್ವಾ?
ಕೈ ಒರೆಸ್ಕೊಳ್ಳಿ, ಕೈ ಒರೆಸ್ಕೊಳ್ಳಿ.
ಕುಡಿಬಾರ್ದು.
ಆಯ್ತಾ?
ನಿನ್ಗೆ ಇಸ್ಕೋ.
ನಾನು ಮಾಡಿಸ್ಕೊಂಡೆ.
ದಕ್ಷಿಣಕ್ಕೆ ಯಾರು ಇರಬೇಡಿ, ಎಲ್ಲ ಈ ಕಡೆ ಬನ್ನಿ. ಈ ಕಡೆ ಬಂದ್ಬಿಡಿ. ಸ್ವಸ್ತಿ ಪೂರ್ವೋಚ್ಚರಿತೆ ಮಂಗಳು ವಿಶೇಷ ವಿಷ್ಟಾಯಾಮ್ ಅಸ್ಯಾಂ ಶುಭಿದಾಭ್ಯಾಂ ನಮಃ. ಶ್ರೀ ಗುರುಭ್ಯೋ ನಮಃ. ಅಮ್ಮ ಬನ್ನಿ.
ಗೋವಿಂದ ಮಮ್ಮಿಗೆ. ಹಾ, ಇವಾಗ ಬರ್ತದೆ.
ಈ ಕಡೆ ಬಾ, ಇಲ್ಲಿ.
ಗನ. ಹಿಂಗ್ ಬರ್ಬೇಕು, ನಾನು ವಿಡಿಯೋ ಮಾಡ್ಬೇಕು. ಅಪ್ಪು ಹಿಂದೆ ಬರ್ಬೇಕು.
ಶಾಸ್ತ್ರ.
ಸ್ನ್ಯಾಪ್ ನಿಂಗೆ.
ಲೂಸ್ ಆಗ್ಬಿಟ್ಟೈತೆ ನನಗೆ ಎರಡು.
ತೀರ್ಥ ಇದು ಕೊಡಿ.
ನನಗೆ ದೊಡ್ಡದು ಬತ್ತಿ ಇತ್ತಲ್ಲ, ಅದು ಹಚ್ಚಿದ್ರೆ ದೊಡ್ಡದು ಇತ್ತು ಬತ್ತಿ.
ಇಸ್ಕೊಳ್ಳಿ. ಬನ್ನಿ, ಎಲ್ಲರೂ ಈ ಕಡೆ ಬನ್ನಿ. ಬನ್ನಿ, ಈ ಕಡೆ ಬನ್ನಿ.
ಹೇಳು ಸರಿ, ಈ ಕಡೆ ಬಾ.
ಬರೀ ಕೈಲಿ ಇದೆಯಾ ಪುಟ್ಟ?
ನಿಂಗೆ ಬಳೆ ಹಾಕಿಲ್ಲ.
ಬಳೆ.
ಬಳೆ.
ಇವಾಗ ಹೇಳ್ತಾರೆ ನಿಂಗೇನೆ.
ಓಡ್ ಮನೆ, ಓಡ್ ಮನೆ. ಬಳೆ ಹಾಕೊಂಬರೋ ಬರ್ಬಾರ್ದು.
ಓಡೋಡು. ಕೆಳಗೆ ಯಾವ್ದಾದ್ರು ಒಂದ್ ಎತ್ಕೊಂಡು ಹಾಕೊಂಬ.
ಎಡಗೈ ಲಕ್ಷತೆ ಹಾಕೊಳ್ಳಿ, ಬಲಗೈಲಿ ಮುಚ್ಚಿಟ್ಕೊಳ್ಳಿ.
ಅತ್ತೆ, ಅತ್ತೆ, ವಿಡಿಯೋ ಮಾಡ್ತೀರಾ? ಇಟ್ಕೊಳ್ಳಿಲ್ಲ ನೀವು.
ಶೋಭನೆ ಮುಹೂರ್ತೆ
ಹಂಗೇನಾ?
ಬ್ರಹ್ಮಣಃ
ಹಿಂಗೆ ಹೇಳಿಲ್ಲ, ಕಾಣಿಸಲ್ವಲ್ಲ.
ವರಾಹ ಕಲ್ಪೆ
ವಿಡಿಯೋ ಮಾಡ್ಕೊಂಡು ಬಾಮ್ಮ. ಬಾಮ್ಮ.
ನಂದೇನಿಲ್ಲ ಬಾಬಾ.
ನಮಃ. ಮಹಾಗಣಾಧಿಪತೇ ನಮೋ ನಮಃ. ಅಪವಿತ್ರಃ ಪವಿತ್ರೋ ವಾಂಗದೋಪವಾಸ್ಮನೆ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚೀಭ್ಯಾಂ ನಮಃ. ಮಹಾಗಣಾಧಿಪತಯೇ ನಮೋ ನಮಃ. ಆಪೋಯಿಷ್ಟ ಸ್ನಾನಂ ಸಮರ್ಪಯಾಮಿ. ಓಂ ಇತಿ ವಾಹನ
ಹಾಕ್ಬಿಡ್ರಿ.
ನಮಃ. ಆಪೋ ವಿಷ್ಟಾಮಯೋ ಭವಸ್ಥಾನ ಊರ್ಜೇ ದದಾತನಃ ಮಹೇರಣಾಗಿಚಕ್ಷಸೇಃ ಯೋ ವಶಿವತಮೋ ರಸಸ್ತಸ್ಯ ಭಾಜೇತೆ ಹಣಃ ಷದೀರಿವ ಮಾತರಸ್ತಸ್ವಾರಂಗಮಾಮೋಘಸ್ಯ ಕ್ಷಗಾಗ್ಜನ್ವಥ ಆಪೋ ಜನಯಥಾ ಜನಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಆಪೋ ವಿಷ್ಟಾಮಯೋ ಭವಸ್ಥಾನ ಊರ್ಜೇ ದದಾತನಃ ಮಹೇರಣಾಗಚಕ್ಷಸೇಃ ಯೋ ವಶಿವತಮೋ ರಸಸ್ತಸ್ಯ ಭಾಜೇತೆ ಹಣಃ.
ಹಿಂದೆ.
ಯಜನ್ವಥ आपो जनगथाचनः शुद्धोदकस्नानं समर्पयामि। ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಓಂ ಗಣಾನಾಂ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಮಹಾಗಣಾಧಿಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಆಗ್ರೇಯ ಸರ್ವದೇವಾನಾಂ ಧೂಪೋऽಯಂ ಪ್ರತಿರಕ್ಷತಾಂ. ದಿವ್ಯಧೂಪಮಾಘ್ರಾಪಯಾಮಿ. ಸಾಧ್ಯಂ ದಿವಸಂಯುಕ್ತಂ ನೀರಾರೋಚಿತಂ ಮಯಾ. ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ಸುಖದಾಪಹ. ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ. ತ್ರಾಹಿ ಮಾಂ ನರಕಾದೂರ ದಿವ್ಯ ಜ್ಯೋತಿ ನಮೋಸ್ತುತೆ ಇತಿ ದೀಪಂ ದರ್ಶಯಾಮಿ. ಓಂ ಶ್ರೀ ವಾಹನ ಮಹಾಲಕ್ಷ್ಮೀ ಸುಪ್ರೀತಾ ಸುಪ್ರಸನ್ನ ವರದಾ ಭೂತ್ವಾಭ್ಯಾಂ ನಮೋ ನಮಃ. ಹಿರಣ್ಯವರ್ಣಸ್ಥಿತಯಃ ಪಾವಕಾಃ ಕಶ್ಯಪೋಯಾಸ್ವಿಂದ್ರಾಭ್ಯಾಂ ನಮಃ. ಓಂ ದಧಿಶಂಕರೇ ಅಧಿವಾಸೇ. ಓಂ ಭೂಮಿರ್ಧೇನುರ್ಧರಣಿ ಲೋಕಾಧಾರಿಣಿ ತ್ರಿದಸ್ಯ ಮಾತಾ ಪೃಥಿವೀ ತತ್ಪಿತಾದ್ಯೋಃ ತದ್ಗ್ರಾವಾಣಃ ಸೋಮಃ ಮಯೋ ಭವಸ್ತದಶ್ವಿನಾಃ ಶೃಣುತಂ ದಿಷ್ಟ್ಯಾ ಯುವಾಭ್ಯಾಂ ನಮೋ ನಮಃ ಇತಿ ಧೂಪಮಾ ಭವಂತಿ ಸಮಿತಾಮಿತದ್ರೌಃ ಯ ಏವೈನಂ ತಕ್ಷೀಯಮಾಗಂ ದದಾತೇಃ ಸಂತತದಾಹ ವಶಸ್ತಸ್ವಂ ಸಂತಸ್ಮೈ ಸಂಧೀಯತೆ ಪ್ರಜಯಾ ಪಶುಭಿಃ ಯಗೆ ಏವಂ ವೇದಾಭ್ಯಾಂ ನಮಃ. ಪರಿಣೋ ವೃಣಕ್ತು ಏತರ್ವೃಣಕ್ತು ಪರಿತ್ವೇಷಸ್ಯ ದುರ್ಮದನಘಾಯೋಃ ಅವಸ್ಥಿರಾಮಗವದ್ವಸ್ಸನಸ್ವ ಮೇಢ್ವಸ್ತೋಕಾಗತನಯಾಗ ಮೃಡಯ ಮೇಡುಷ್ಟಮಶಿ ಶಿವತಮ ಶಿವೋ ನಃ ಸಮನಾ ಆಭವ ಆಘೃನಿದಾಯ ಕೃತ್ಯಂ ವಸಾನ ಆಚರ ಪಿನಾಕಹಿ ವಿಕಿರಿತ ವಿಲೋಕಿತ ನಮಸ್ತೆ ಅಸ್ತು ಭಗವಃ ಯಾಸ್ತೆ ಸಹಸ್ರಗಂ ಹೇತ್ಯೋನ್ ನ್ಯಮಸ್ಪನ್.
ಯಾರು ಕೊಡ್ತಾರ?
ಅಮ್ಮು.
ಏ ಅಜ್ಜಿ.
ನಿಮ್ಗೆ ಬೇಕಾ ನಿಮ್ಮ ಅಮ್ಮಂಗೆ? ಇದು ನಿಮ್ಮ ಎಂತರ?
ಏ ಅಜ್ಜಿ.
ಭಕ್ತಿಯಿಂದ, ಶ್ರದ್ಧೆಯಿಂದ, ಮನಸ್ಸಿಂದ ನಾವು ಏನು ಅನ್ಕೋತೀವಿ ಬೇಕಂದ್ರೆ ಮಾತಾಡೋದು ಬೇರೆ ಕಡೆ ಗಮನ ಕೊಡೋದು. ನಾನು ಹಿಂಗೆ ಮಾತಾಡ್ತಾ ಇದ್ರೆ ಬೇಬಿ ನನ್ನ ಕಡೆ ನೋಡ್ತಾ ಇದ್ದೆ, ನನ್ನ ಕಡೆ ಹೇಳ್ತಾ ಇದ್ದೆ, ಪೂಜೆ ಮಾಡ್ತಾ ಇರ್ಬೇಕು. ಭಕ್ತಿಯಿಂದ ಶ್ರದ್ಧೆಯಿಂದ ಅಂತ ಹೇಳ್ತಾ ಇದ್ರೆ ಬೇಬಿ ನನಗೇನೋ ಹೇಳ್ತಾ ಇರ್ತಾರೆ ಪೂಜೆ.
ಕಪ್.
ದೀಪದಿಂದ ದೀಪ. ಇವಾಗ ಇವಾಗ ವಿಡಿಯೋ, ಈ ಎಲ್ಲ ವಿಡಿಯೋನೇ.
ಯೂಟ್ಯೂಬ್ಗೆ ಅದಕ್ಕೆ ಇವು ಕಪ್ಸ್ ಇದ್ವಲ್ಲ, ಎಲ್ಲಿ ಅವು?
ಹಂಗಿರ್ತೀನಿ. ಕೈ ತೊಳ್ದಾ? ಕೈ ತೊಳಿ.
ಹಾಲಿಟ್ಟಿದ್ದಾರೆ ಕೆಳಗಿಟ್ಟಿದ್ದಾರೆ. ಹಾ, ಗೊತ್ತಿಲ್ಲ. ನಮ್ದು ಮಾಡು. ಅಲ್ಲಿದ್ರು. ಗಾನ ಇನ್ನೊಂದು ತಗೊಂಡ ಎಲ್ಲ ಹಚ್ಚ್ರಿ.
ಆ್ಯಕ್ಚುಲಿ ಫೋನಲ್ಲಿ ಇದು ಬೇರೆ ಫೋನ್ ಥರ ಬರಲ್ಲ ಲೈಟು. ಹಚ್ಚೋರು ನಾನಾಗಿರ್ಬೇಕು.
ನಡಿ, ಹಚ್ಬಿಡ್ತೇನೆ. ಅಲ್ಲ, ಅದು ಬಿಜ್ಲಿನೇ ಹಚ್ಚಕ್ಕಾಗಲ್ಲ ಇವನ್ಗೆ.
ಇದ್ರಲ್ಲಿ ಹಚ್ಚು.
ನೋಡ್ ನೋಡು, ಅವಳು ನೋಡು, ಅವಳು ನೋಡು, ಅವಳು.
ಲೇ, ಬೆಂಕಿ ಬಣ್ಣ ಹತ್ಕೊರೋದು.
ಬೇಬಿ, ಬೆಂಕಿ ಬಣ್ಣ ಅಂತ ಎತ್ಕೊಬ್ರ ಮನೆ. ಈ ಕಡೆ ಬಾ. ಬನ್ರಿ ಬನ್ರಿ ಈ ಕಡೆ. ಮಾಮ, ಸ್ಪೆಕ್ಸ್ ಹಾಕೊಂಬಿಡು.
ಅದು ಮೇಲೆ ಹೋಗೋದಷ್ಟೇ, ಹಚ್ಬಿಟ್ಟು ಬಂದ್ರೆ ಅದು ಪಾಡದ ಡಮ್ ಡಮ್ ಅಂತ.
ಯಾರ್ಕೋಯ್ತವ?
ಆ ಬತ್ತಿ ಹತ್ರ ಅಷ್ಟೇ ಇಲ್ಲ.
ಅತ್ತೆ, ನಿನ್ನಷ್ಟು ಧೈರ್ಯ ಇಲ್ಲ ಬಿಡತ್ತೆ ಮಾಮೂಲಿ.
ಏ, ಹತ್ಕೊಂಡಿದೆ. ಸೈಡ್ ಬಾ ಅಪ್ಪು, ಅಪ್ಪು.
ಮೇಡ ಬರ್ತದ.
ತೇವಾಗಿದಿಲ್ಲ ಅದಕ್ಕೆ.
ಅದು ದಮ್ಮನದ ಕೇಳ್ಬೇಕು ಗೊತ್ತಾ?
ಅವ್ರಿಗೆ ಹೇಳು, ಅವ್ರಿಗೆ ಹೇಳು.
ಕಣ್ಣುಗಳು ಮುಚ್ಕೊಳ್ರಿ.
ಈ ಕಡೆ ಬಂದ್ಬಿಡ್ರಿ.
ಬರ್ರಿ ಕಡೆ ಒಳಗಡೆ.
ಬರ್ಬಿಡು ಒಳಗಡೆ.
ಈ ಕಡೆ ಬಾ, ಇಲ್ಲಿ ಬಾ. ಇರು, ಇರು, ಇರು. ಏ.
ಕಿರ್ಚಿ ಕಿರ್ಚಿ ಕಿರ್ಚಿ
ಕಿರ್ಚು, ಕಿರ್ಚು, ಕಿರ್ಚು. ಓ, ಹಿಡ್ಕೊ.
ಅತ್ತೇನ ನಿಲ್ಸಾನು.
ತಡೀರಿ. ಇಲ್ಲ.
ಅಲ್ಲ.
ಹಂಗಲ್ಲ, ಕೈಯಲ್ಲಿ ಹಿಡ್ಕೊಂಡು ಹಚ್ತಾ ಇದೆಯಂತೆ.
ಇಲ್ಲ ಇಲ್ಲ.
ವಾ.
ಹುಷಾರೇನು? ಬಿಸಾಕ್ಬಿಟ್ಟು ಬಾ ಈ ಕಡೆ. ನೋಡು ನೋಡು.
ಏ, ವಿಡಿಯೋ ಮಾಡ್ರಿ.
ದೂರ ದೂರ.
ಕೈ ಮುಟ್ಟಬೇಡ ಬಿಡು.
ಅಮ್ಮ, ನಿನ್ ಚಪ್ಪಲಿ ಎಲ್ಲ ಐತೆ ನೋಡಮ್ಮ, ಬೇಬಿ ಕಾಲ ಹತ್ರ.
ಹ್ಞೂ, ಅಲ್ಲೇ ಐತೆ.
ಹಾಕೋಗಮ್ಮ.
ಯಾವ?
ಇದಲ್ಲ ನನ್ ಕುಂಬಳಕಾಯಿ, ಕುಂಬಳಕಾಯಿ.
ಹ್ಞೂ, ಬತ್ತು ಬತ್ತು. ಅರೆ ಅರೆ, ಅದು ಅದು ಮಾಡುತ್ತಾವನು.
ಹಾಂ, ರಾಕೆಟ್.
ತಲೆ ಮೇಲೆ ಬಿದ್ದರೆ. Low low. ಓ, ಚಪ್ಪಲ್ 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 ಚಪ್ಪಲ್.
ಬೇಬಿ, ವಿಡಿಯೋದಲ್ಲಿ ನೀನು ಬರ್ತಿದ್ಯಾ?
ಕಾಲೆಲ್ಲ ನೋಡು, ಕಾಲು ಕಾಲೆಲ್ಲ ಅನ್ಬಾರ್ದು ಇದ್ದು ದಮ್ ಅಂದ್ಬಿಡ್ತಾರೆ.
ಅಮ್ಮ ಕೈ.
ಬೇಬಿ, ಸೈಡ್ ಬಾ.
ಅಂತ ಬಂದ್ಬಿಡ್ತದೆ ಒಳಗಡೆ.
ಏ ನಡೀರಿ, ಊಟ ಮಾಡೋಣ ಸಾಕು.
ಏಯ್, ಸೈಡ್ ಹೋಗು ಬಬ್ಲು. ಏಯ್, ಸೈಡ್ ಹೋಗು.